ನಮ್ಮ ಮಾತಾ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ನಾಗರಬಾವಿ ಶಾಲೆಯಲ್ಲಿ ರಾಜ್ಯಕ್ಕೆ ಪ್ರಥಮ ರ‍್ಯಾಂಕ್, ಅಂದರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ಸು ತೆಗೆದಿದೆ. ಟೋಟಲ್ ನಾಲ್ಕು ರ‍್ಯಾಂಕು ನಮ್ಮ ಸಂಸ್ಥೆಗೆ ಬಂದಿರೋದು ಭಾಳ ಹೆಮ್ಮೆಯ ವಿಚಾರ. ನಮಸ್ಕಾರ. ನಮ್ಮ Chinmayee education trust group of ಇನ್ಸ್ಟಿಟ್ಯೂಷನಿಂದ total ನಮ್ಮ ಸಂಸ್ಥೆಯಲ್ಲಿ ಎರಡು ಸಾವಿರದ ನಾನ್ನೂರು ಮಕ್ಕಳು ಓದ್ತಾ ಇದ್ದಾರೆ. ಸ್ಟೇಟ್ ಸಿಲೆಬಸ್ ಇದೆ, ಎರಡು ಸ್ಟೇಟ್ ಸಿಲೆಬಸ್ಸು, ಒಂದು ಸಿ ಬಿ ಎಸ್ ಸಿ, ಇನ್ನೊಂದು ಕಾರ್ಮಲ್ ಪಿ ಯು ಕಾಲೇಜ್ ಅಂತೇಳಿ ಎರಡು ಸಾವಿರ ನಾನ್ನೂರು ಮಕ್ಕಳು, two thousand four hundred childrens ಈ ಒಂದು ಕಲಾಪರ್ವದಲ್ಲಿ ಪಾರ್ಟಿಸಿಪೆಂಟ್ ಇದ್ದಾರೆ. ಹಾಗಾಗಿ ಈ ಒಂದು ಇದು ಬೆಳಗ್ಗೆ ಒಂದು ಏಯ್ಟ್ ತರ್ಟಿಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗಿ ರಾತ್ರಿ ಒಂಬತ್ತು ಗಂಟೆವರೆಗೂ ಈ ಕಾರ್ಯಕ್ರಮ ನಡೀತಾ ಇದೆ. ಬೆಳಗ್ಗೆ ನಮ್ಮ ಜಗದ್ಗುರುಗಳು ಶ್ರೀ ಶ್ರೀ ನಿರ್ಮಲಾನಂದ ಮಹಾನಾಥ ಸ್ವಾಮಿಗಳು, ಆದಿಚುಂಚನಗಿರಿ ಮಹಾಕ್ಷೇತ್ರ ಪೂಜ್ಯರು ಬಂದು ಎಲ್ಲರಿಗೂ ಆಶೀರ್ವಚನ ಮಾಡಿ, ಮತ್ತು ಜಸ್ಟಿಸ್ ಸೋಮಶೇಖರ್, ಮಣಿಪುರದ ಚೀಫ್ ಜಸ್ಟಿಸ್ ಆಗಿದ್ದಂಥ ಸೋಮಶೇಖರ್ ಸಾಹೇಬ್ರು ಅವರು ಬಂದಿದ್ದರು ಕಾರ್ಯಕ್ರಮಕ್ಕೆ. ಒಳ್ಳೆಯ ಗುರುಗಳು ಪೇರೆಂಟ್ಸ್ಗೆ ಮತ್ತು ಮಕ್ಕಳಿಗೆ ಒಳ್ಳೆಯ ಒಂದು ಹಿತವಚನ ನೀಡಿದರು. ಹಾಗೆಯೇ ಅದ್ಧೂರಿ ಕಾರ್ಯಕ್ರಮ, ರಾಮಾಯಣದ ಒಂದು ಏಳು ಖಂಡಗಳು ಇದರದ್ದು ಒಳ್ಳೆಯ ಕಾರ್ಯಕ್ರಮ ಮಕ್ಕಳು ಇವತ್ತು ಪರ್ಫಾರ್ಮೆನ್ಸು ಮಾಡ್ತಾಯಿದ್ದಾರೆ. ಸನ್ಮಾನ್ಯ ವಿಜಯೇಂದ್ರ ಅವರು, ಏನು ಬಿ ಜೆ ಪಿಯ ಅಧ್ಯಕ್ಷರು ವಿಜಯೇಂದ್ರ ಅವರು, ಮತ್ತು ಹಲವಾರು ಈ ರಾಮಕೃಷ್ಣಾಶ್ರಮದ ತುಮಕೂರು ಶ್ರೀಗಳು ಎಲ್ಲರೂ ಸೇರಿ ಮತ್ತೆ ಒಂದು ನಾಲ್ಕು ಗಂಟೆಗೆ ಮತ್ತೆ ಒಂದು ಸ್ಟೇಜ್ ಕಾರ್ಯಕ್ರಮ ಇರುತ್ತೆ. ಹಾಗೆ ನಮ್ಮ ನಾಗರಬಾವಿ ಮಾತಾ ನ್ಯಾಷನಲ್ ಪಬ್ಲಿಕ್ ಶಾಲೆಯ ಮಕ್ಕಳು ನಾಲ್ಕು ಗಂಟೆಯಿಂದ ಅವ್ರದ್ದು ಪರ್ಫಾರ್ಮೆನ್ಸ್ ಇರುತ್ತೆ. ಹೀಗಾಗಿ ಸುಮಾರು ಎರಡು ಸಾವಿರದ ಇನ್ನೂರು ಮಕ್ಕಳು, ಎರಡು ಸಾವಿರದ ನಾನ್ನೂರು ಮಕ್ಕಳಲ್ಲಿ ಎರಡು ಸಾವಿರದ ಇನ್ನೂರು ಮಕ್ಕಳದ್ದು ಒಂದು ಪಾರ್ಟಿಸಿಪೆಂಟ್ ಇದೆ. ಒಳ್ಳೆಯ ಕಾರ್ಯಕ್ರಮ ನಡೀತಾ ಇದೆ. ಪೇರೆಂಟ್ಸು ಮತ್ತು ಬಂದಂಥ ಎಲ್ಲ ಗಣ್ಯರು ಭಾಳ ಒಂದು ಖುಷಿ ವ್ಯಕ್ತಪಡಿಸಿ ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ಹೇಳ್ತಾ ಇದ್ದಾರೆ.
ಸರ್, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ಹೇಳ್ತಾರೆ. ಮಕ್ಕಳಿಗೊಂದು ಕಿವಿ ಮಾತು ಹೇಳೋದಾದ್ರೆ ಸರ್, ಒಂದು ವಿದ್ಯಾರ್ಥಿ.
ಹೌದು, ವಿದ್ಯಾರ್ಥಿಗಳು ಇವತ್ತು ಬಾಲ್ಯದಿಂದ ನಾವು ಏನು ಒಳ್ಳೆಯದನ್ನ ರೂಢಿಸ್ಕೊಂಡ್ರೆ, ಅಂದರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನಂಗೆ ಬಾಲ್ಯದ ಜೀವನಗಳು ಒಳ್ಳೆಯ ಒಂದು ಸಂದೇಶಗಳನ್ನ ಮಕ್ಕಳಿಗೆ ನಾವು ಕೊಡಬೇಕಾಗತ್ತೆ. ತಂದೆ ತಾಯಿಗಳಿರ್ಬೋದು, ನಾವು ಮತ್ತು ಸ್ಕೂಲು ಒಂದು ಏನು ನಮ್ಮ ಟೀಚರ್ಸ್ ಇರ್ಬೋದು, ನಮ್ಮ ಸಂಸ್ಥೆ ಇರ್ಬೋದು, ಮಕ್ಕಳನ್ನ ಒಳ್ಳೆ ರೀತಿ ನಾವು ಬೆಳೆಸಬೇಕಾಗತ್ತೆ. ಮಕ್ಕಳಿಗೆ ಇವಾಗಲೇ ತಿದ್ದಿ ತೀಡಿ ಅವರ ಮಕ್ಕಳನ್ನ ಬೆಳೆಸಿದಾಗ ಮುಂದೆ ಸಮಾಜದಲ್ಲಿ ಒಳ್ಳೆಯ ಸತ್ಪ್ರಜೆಯಾಗಿ ಮಕ್ಕಳು ಬೆಳೀತಾರೆ. ಅವ್ರಿಗೆ ಪ್ರತಿ ನಾವು ಒಂದು ತಿಂಗಳಿಗೂ ಒಂದು ಈ ಥರದ್ದು ಒಂದು ಅವೇರ್ನೆಸ್ ಪ್ರೋಗ್ರಾಮು, ದೊಡ್ಡ ದೊಡ್ಡ ಒಂದು ಸಮಾಜದ ಗಣ್ಯ ವ್ಯಕ್ತಿಗಳನ್ನ ಕರೆಸಿ ನಮ್ಮ ಪ್ರಾಧ್ಯಾಪಕರಿಗೆ, ಟೀಚರ್ಸ್ಗಿರ್ಬೋದು, ಮಕ್ಕಳಿಗಿರ್ಬೋದು, ಆ ಥರ ಒಂದು ಕಾರ್ಯಕ್ರಮನ ನಾವು ವರ್ಷದಲ್ಲಿ ಒಂದು ನಾಲ್ಕರಿಂದ ಐದು ಬಾರಿ ಅದನ್ನು ಹಮ್ಮಿಕೊಳ್ತೀವಿ.
ಸರ್, ಒಂದು ಭಾಗ ಮನೋರಂಜನೆ ಆದರೆ ಇನ್ನೊಂದು ನೆಕ್ಸ್ಟ್ ಟಾರ್ಗೆಟ್ ಇದೆ ನಿಮಗೆ. ಇವಾಗ ಈ ಒಂದು ಶಾಲೆಯಲ್ಲಿ ಪ್ರಥಮವಾಗಿ ಒಂದು ಸ್ಪರ್ಧೆಯಲ್ಲಿ ಒಂದು ಎಸ್ ಎಲ್ ಸಿಯಲ್ಲಿ ಉತ್ತಮವಾದ ಈ ಟಾರ್ಗೆಟ್
ಕಳೆದ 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 ವರ್ಷ ನಮ್ಮ ಮಾತಾ ನ್ಯಾಷನಲ್ ಪಬ್ಲಿಕ್ ಸ್ಕೂಲು ನಾಗರಬಾವಿ ಶಾಲೆಯಲ್ಲಿ ರಾಜ್ಯಕ್ಕೆ ಪ್ರಥಮ ನಮಿತಾ ಅಂತೇಳಿ ಒಂದು ಸ್ಟೂಡೆಂಟು ರಾಜ್ಯಕ್ಕೆ ಪ್ರಥಮ ರ್ಯಾಂಕ್, ಅಂದರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ಸು ತೆಗೆದಿದೆ. ಮತ್ತು ಥರ್ಡ್ ರ್ಯಾಂಕ್ ಆರುನೂರ ಇಪ್ಪತ್ತ್ಮೂರು ಮತ್ತು ಆರುನೂರ ಇಪ್ಪತ್ತೆರಡು, ಅಂದರೆ ರಾಜ್ಯಕ್ಕೆ ಫಸ್ಟು, ಸೆಕೆಂಡು, ಥರ್ಡು ಮತ್ತು ಈ ಶಾಲೆಯಲ್ಲಿ ಫಿಫ್ತ್ ರ್ಯಾಂಕು, ಟೋಟ್ಲ್ ನಾಲ್ಕು ರ್ಯಾಂಕು ನಮ್ಮ ಸಂಸ್ಥೆಗೆ ಬಂದಿರೋದು ಭಾಳ ಹೆಮ್ಮೆಯ ವಿಚಾರ. ಯಾಕೆಂದರೆ ಒಂದು ಮಕ್ಕಳು ಇವತ್ತೇನು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೆಗಿಬೇಕು ಅಂದರೆ ಬಹುಶಃ ಇದು ಸಾಧಾರಣದ ಸಾಧನೆ ಅಲ್ಲ. ಅದೆಲ್ಲ ಕ್ರೆಡಿಟು ನಮ್ಮ ಸ್ಕೂಲು ಏನು ಇದಿದ್ದಾರೆ, ಟೀಚರ್ಸ್ ಇದ್ದಾರೆ, ಅವರ ಒಂದು ಡೆಡಿಕೇಶನ್ನು ಮತ್ತು ಪೋಷಕರು ಏನು ಅವರ ಸಪೋರ್ಟ್ ಇದೆ, ಅದರಿಂದ ಇವತ್ತು ನಮ್ಮ ಮಕ್ಕಳು ಇವತ್ತು ಸ್ಟೇಟ್ನಲ್ಲಿ ಮೂರು ರ್ಯಾಂಕು ಅಚೀವ್ ಮಾಡಿದ್ದಾರೆ.
ಓಕೆ, ಈ ಬಾರಿ ಇಪ್ಪ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಏನು ಟಾರ್ಗೆಟ್ ಇಟ್ಕೊಂಡಿದ್ದಾರೆ?
ಅದೇ ಈ ಬಾರಿನೂ ನಮ್ಮ ಟೋಟ್ಲು ಎರಡೂ ಶಾಲೆಯಿಂದ ನಮ್ಮ ಒಂದು ಸ್ಟೇಟ್ ಸಿಲೆಬಸ್ ಇದೆ, ಇನ್ನೊಂದು ಸಿ ಬಿ ಎಸ್ ಇದೆ. ಕಳೆದ ಬಾರಿ ಸಿ ಬಿ ಎಸ್ಸಿನಲ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿತ್ತು. ಎಲ್ಲ ಸುಮಾರು ಹತ್ತು ಹದಿನೈದು ವರ್ಷಕ್ಕೆ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಮತ್ತು ಇದು ಈ ಬ ಕಳೆದ ಬಾರಿ ನಮಗೆ ರ್ಯಾಂಕ್ ಬಂದಿತ್ತು. ಈ ಬಾರಿನೂ ಆ ರ್ಯಾಂಕ್ನ ನಮ್ಮ ಶಾಲೆಯಲ್ಲೇ ನಾವು ಪಡಿಬೇಕು, ಬೇರೆ ಯಾವುದೇ ಒಂದು ಬಿಡಬಾರ್ದು ಅನ್ನೋದು ನಮ್ಮ ಎಲ್ಲ ಒಂದು ಟೀಚರ್ಸ್ ಇರ್ಬೋದು, ನಮ್ಮ ಒಂದು ಪ್ರಾಂಶುಪಾಲರು ಏನಿದ್ದಾರೆ ಅದು ಒಂದು ಏಮ್, ಒಂದು ಗುರಿ ಇಟ್ಕೊಂಡಿದ್ದಾರೆ. ಖಂಡಿತ ಈ ಬಾರಿನೂ ಸ್ಟೇಟ್ ಫಸ್ಟು ಸೆಕೆಂಡ್ ರ್ಯಾಂಕು ನಮ್ಮ ಮಕ್ಕಳು ಅಚೀವ್ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ.